ಪೂಜ್ಯ ಶ್ರೀ ಕಲ್ಲಯ್ಯಜ್ಜನವರು ಯುವಕ ಮಂಡಳ ಜನತಾ ಬಜಾರ ಗದಗ ವತಿಯಿಂದ ಪಂಡಿತ ಪಂಚಾಕ್ಷರಿ ಗವಾಯಿಗಳವರ ಒಂದು ಹಂಡ್ರೆಡ್ ಹದಿನೆಂಟನೇ ಪುಣ್ಯಸ್ಮರಣೋತ್ಸವ ಅಂಗವಾಗಿ ಮಹಾಪೂಜೆ ಹಾಗೂ ಅನ್ನಸಂತರ್ಪಣೆ. ಪೂಜ್ಯ ಶ್ರೀ ಕಲ್ಲಯ್ಯಜ್ಜನವರು ಯುವಕ ಮಂಡಳ ಜನತಾ ಬಜಾರ ಗದಗ ವತಿಯಿಂದ ಲಿಂಗೈಕ್ಯ ಪಂಡಿತ ಪಂಚಾಕ್ಷರಿ ಗವಾಯಿಗಳವರ ಒಂದು ಹಂಡ್ರೆಡ್ ಹದಿನೆಂಟನೇ ಪುಣ್ಯಸ್ಮರಣೋತ್ಸವ ಅಂಗವಾಗಿ ಮಹಾಪೂಜೆ ಹಾಗೂ ಅನ್ನಸಂತರ್ಪಣೆ ಜರುಗಿತು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಅಕ್ಬರಸಾಬ್ ಬಬರ್ಚಿ, ಜಿಜಿ ಮೇರವಾಡೆ, ಎನ್ಜಿ ಮೇರವಾಡೆ, ಶಹರ ಪೊಲೀಸ್ ಠಾಣೆ C P I D B Patil, S N Ballari, Maruti Solanke, Umar Farooq Hubballi, P S Mundewade. ಇದೇ ಸಂದರ್ಭದಲ್ಲಿ ಸಿಎಂ ಪದಕ ಪಡೆದ ಪೊಲೀಸ್ ಸಿಬ್ಬಂದಿಗಳಿಗೆ ಸನ್ಮಾನ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ರಾಜು ರೋಣದ, ರಾಮಣ್ಣ ಗುರುಜಾಲನಕರ, ರಾಘವೇಂದ್ರ ಕೋಡೆ, ಚನ್ನಪ್ಪ ಸಂಗಮ, ಗಣೇಶ ಪಾಟೀಲ, ಈರಣ್ಣ ತಿಪ್ಪಶೆಟ್ಟ, ಕಾಶಿನಾಥ ಕಬಾಡಿ, ಬುಡಲಿಸಾಬ ಅತ್ತಾರ, ನಿಂಗಪ್ಪ ಮಾಗಡಿ, ರೇವಣೆಪ್ಪ ರಾಜೂರ, ರಾಜೇಸಾಬ್ ಸೈಯದ, ಮಂಜುನಾಥ ಕಾಟವ ಮುಂತಾದವರು ಉಪಸ್ಥಿತರಿದ್ದರು.
ಈ ಒಂದು ಸಸಿಗೆ ನೀರುಣಿಸುವ ಮೂಲಕ ಉದ್ಘಾಟನೆ ಸಮಾರಂಭ ಬಹಳ ಅದ್ಭುತವಾದಂತ ಮತ್ತು ಮನಮುಟ್ಟುವ ಒಂದು ಕಾರ್ಯಕ್ರಮ. ಪ್ರತಿ ವರ್ಷ ಜನರು, ಸಾರ್ವಜನಿಕರು ಒಂದು ಭಕ್ತಿ ಭಾವನೆಯಿಂದ ಈ ಒಂದು ನಮ್ಮೆಲ್ಲರ ಸೌಭಾಗ್ಯ. ಇಲ್ಲಿ ನಡೆದಾಡದಂತ ಆ ಒಂದು ನಾವೆಲ್ಲರೂ ಕೂಡ ಪುಣ್ಯವಂತರು. ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಭಕ್ತಿ ಭಾವನೆಯಿಂದ ಬಂದಿದ್ದೀರಿ. ಒಂದು ಅರ್ಧ ಗಂಟೆನೂ ಜಾಸ್ತಿ ಹೋಗೋದಿಲ್ಲ. ದಯವಿಟ್ಟು ನಡಬರ್ಕ ತಾವೆಲ್ಲರೂ ಎದ್ದು ಹೋಗುದು ಬರುದು ಮಾಡಿದ್ರೆ ಇನ್ಸ್ಪೆಕ್ಟರ್ ಸಾಹೇಬರು ಬರ್ತಾ ಇದ್ದಾರೆ. ಅದರ ಜೊತೆಗೆ ಆ ಒಂದು ಮುಖ್ಯಮಂತ್ರಿಗಳ ಪದಕವನ್ನ ಪಡೆದಂತ ಇಲ್ಲಿ ಬಂದ್ ಕುಂತೀರಿ. ಇದು ಖಂಡಿತ ದೇವರು ಪಂಚಾಕ್ಷರಿ ಗವಾಯಿಗಳು ತಮ್ಮ ವೃತ್ತಿಯಲ್ಲಿ ಅಭಿವೃದ್ಧಿ ಮಾಡಿ ನಮ್ಮ ಪಂಚಾಕ್ಷರಿ ಪುಟ್ಟರಾಜ ಗವಾಯಿಗಳ ಪೂಜೆ ಮಾಡುವುದರ ಮೂಲಕ ನಾವು ಕೆಲವೇ ಕೆಲವೇ ಯಾರು ಜಾಸ್ತಿ ಮಾತಾಡೋದಿಲ್ಲ, ಯಾರು ಇಲ್ಲಿ ಭಾಷಣ ಮಾಡಕ್ ಬಂದಲ್ಲ, ಯಾರ್ದು ರಾಜಕೀಯ ವ್ಯವಸ್ಥೆ ಇಲ್ಲ. ಪೂಜೆ ಮಾಡಿ ಅಧಿಕಾರಿಗಳನ್ನ ಗುರುತಿಸಿ ಸರ್ಕಾರ ಅವರನ್ನ ಪದಕ ಕೊಟ್ಟೈತೆ ಅಂದ್ರ ಈ ಕಾರ್ಯಕ್ರಮ ಮಾಡಕತ್ತೀವಿ. ಅದಕ್ಕೆ ದಯವಿಟ್ಟು ತಾವೆಲ್ಲರೂ ಕೂಡ ಶಾಂತ ರೀತಿಯಿಂದ ಕೊಡ್ರಿ. ಐದು ನಿಮಿಷದೊಳಗೆ.
ಚಂದ ಆಗಾಕತೈತಿ. ಯಾಕಂದ್ರೆ ಪ್ರತಿ ವರ್ಷ ಆಕೈತಿ ಹಬ್ಬದೊಳಗ ನಮ್ಮ ಗವಗಳ ಮಠದ ಅಜ್ಜದ ಪುಣ್ಯತಿಥಿದಾಗ ಊಟನೂ ಹಾಕ್ಯಾರ, ಪರ್ತ ಮಾಡ್ಯಾರ. ಬಹಳ ಒಳ್ಳೆ ರೀತಿಯಲ್ಲಿ ಪ್ರತಿ ವರ್ಷನೂ ಮಾಡ್ತಾರ ನಮ್ಮ ಭಾಷಾ ಅವರು.
ಪ್ರತಿ ವರ್ಷನೂ ಕರೀತಿರ್ತಾರೆ ನಮ್ಮನ್ನ. ಅದು ಸಲುವಾಗ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಎಲ್ಲ ಮಹಿಳೆಯರು, ಎಲ್ಲ ಹಿರಿಯರು, ಅಣ್ಣ ತಮ್ಮಂದಿರು, ಇದು ಪ್ರತಿ ವರ್ಷನೂ ಒಳ್ಳೇದಾಗಲಿ, ಈ ಹಬ್ಬನ್ನು ಒಳ್ಳೆಯದನ್ನು ಆಚರಿಸಲಿ. ಈ ಪ್ರಸಾದವನ್ನು ಇವತ್ತ ಇವರು ಮಾಡ್ಯಾರ, ಚಂದ ಮಾಡಿ ಇವತ್ತ ಗದಗ ಬಿಳಿಗಿರಿಗೆ ಪ್ರಸ್ತಾವ ಮಾಡ್ಯಾರ. ಆಮೇಲೆ ಸನ್ಮಾನ ಮಾಡ್ಯಾರ, ಡಿಪಾರ್ಟ್ಮೆಂಟ್ಗೆ ಸನ್ಮಾನ ಮಾಡ್ಯಾರ. ಎಷ್ಟು ಚಂದ ನೋಡ್ರಿ, ನಾಲ್ಕು ಜನರಿಗೆ ಸನ್ಮಾನ ಮಾಡ್ಯಾರ. ಅದು ಸಲುವಾಗ ದೇವರು ಇದು ಒಳ್ಳೆ ರೀತಿಯಿಂದ ಇದ ಎಲ್ಲ ಎಲ್ಲಾರು ಯುವಕರು, ಈ ಕಮಿಟಿಯವರು, ವಾಸಿಯವರು, ರಾಮಣ್ಣ ಅವರು, ಇಸುವರು, ಮಾವು ರಾಜು ಅವರು ಎಲ್ಲಾರು ಕೂಡಿ ಒಕ್ಕಟ್ಟಾಗಿ ಇದಕ್ಕಿಂತ ಹೆಚ್ಚಾಗಲಿ ಅಂತೇಳಿ ಮುಂದೆ ಬೆಳೆಸಿ ನನ್ನ ಕರೆದು ನಮ್ಮ ಸಾಹೇಬ್ರಿಗೆ ಎಲ್ಲ ನೆರಳು ಸರ್ಗ, ಸಿದ್ದರಾಯ ಸರ್ಗ, ಫಾರೂಕ್ ಅವ್ರಿಗೆ, ಫಾರೂಕ್ ಹುಬ್ಬಳ್ಳಿಯವ್ರಿಗೆ ಎಲ್ಲರೂ ಕರೆದು ಇದೇ ಪ್ರತಿ ವರ್ಷನೂ ಮಾಡಿ ಅಂತ ಹೇಳಿ ನಾನು ಅವ್ರಿಗೆ ಅಭಿನಂದನೆ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸರ್, ಇನ್ನೊಂದು ಸ್ವಲ್ಪ ಬರ್ರಿ, ಒಳ ಬರ್ರಿ, ಇನ್ನೊಂದು ಸ್ವಲ್ಪ ಒಳ ಬರ್ರಿ, ನೀವು ಒಳ ಬರ್ರಿ.
ಇವತ್ತ
ಏ ಇದ್ದೇನೆ ಹೇಳಿ ಸರ್. ಹಾಂ, ರಾಮಣ್ಣ ಅವ್ರಿ. ನಿಮ್ಮ
ಬಾಷಾ ಸಾಬ್ ಮುಳುಗುಂದ್ ಇವರಿಗೆ ಗಣ್ಯಮಾನ್ಯರಿಂದ ಸನ್ಮಾನ. ಗುಡ್ಡಲ್ಲಿ ಅತ್ತಾರ್ ಹೂವಿನ ವ್ಯಾಪಾರಸ್ಥರು.
ಇಲ್ಲಿ ನೋಡ್ರಿ, ಈ ಕಡೆ ನೋಡ್ರಿ, ಹ್ಞೂ ಈ ಕಡೆ ನೋಡ್ರಿ ಸರ್.
ಬೇಗ ಬೇಗ ಮಾಡಬೇಕು. ಅದೇ ರೀತಿ ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮ ಕಾರ್ಯಕರ್ತರು ಸನ್ಮಾನ ಮಾಡ್ಬೇಕಂತೇಳಿ ಅವರಲ್ಲಿ ಕೇಳ್ಕೊಳ್ತೀನಿ.
ಹಾಂ, ಇಲ್ಲಿ ನೋಡ್ರಿ,
ಅದೇ ರೀತಿ
ಈ ಕಡೆ ನೋಡ್ರಿ ಸರ್, ನಾ ಈ ಕಡೆ ಬರ್ತೀನಿ.
ಧನ್ಯವಾದಗಳು ಮೇಡಮ್ ಅವರಿಗೆ. ಅದೇ ರೀತಿ ಅದೇ ರೀತಿ ಈ ಒಂದು ಪ್ರೀತಿಗೆ ಪಾತ್ರರಾದಂತಹ ಅಕ್ಬರ್ ಸಾಬ್ ಬಬ್ಬರ್ಚಿ ಅವರಿಗೆ ಚಪ್ಪಾಳೆಯ ಮೂಲಕ ಅಭಿನಂದನೆಯನ್ನ ಸಲ್ಲಿಸೋಣ.
ದಿನವಿಡೀ ತಾವೆಲ್ಲರೂ ಶ್ರಮ ವಹಿಸ್ತಿರ್ತೀರಿ. ದೇಹಕ್ಕ ಮತ್ತು ಮನಸ್ಸಿಗೆ ಬಹಳಷ್ಟು ನಿಮ್ಗೆ ಸ್ಟ್ರೇನ್ ಆಗ್ತಿರ್ತದ, ಒತ್ತಡ ಆಗ್ತಿರ್ತದ. ಆ ಒತ್ತಡದ ಮಧ್ಯದಲ್ಲಿ ಸಹಿತವಾಗಿ ನೀವು ಒಂದಿಷ್ಟು ಧಾರ್ಮಿಕವಾಗಿ ಆಧ್ಯಾತ್ಮಿಕವಾಗಿ ಚಿಂತನೆ ಮಾಡಬೇಕು. ಆ ಮೂಲಕ ಸಮಾಜ ಸೇವೆ ಮಾಡಿ ನಿಮ್ಮ ಮನಸ್ಸಿಗೆ ತೃಪ್ತಿಯನ್ನು ಪಟ್ಟುಕೊಳ್ಳುವಂತ ಬಹು ಮುಖ್ಯವಾಗಿರ್ತಕ್ಕಂಥ ಬಹಳ ದೊಡ್ಡದಾಗಿರ್ತಕ್ಕಂಥ ಕಾರ್ಯಕ್ರಮ ಈ ಭಾಗದಲ್ಲಿ ತಾವೆಲ್ಲರೂ ಹಮ್ಮಿಕೊಳ್ತಾ ಇದಾರಲ್ಲ. ನಿಜವಾಗ್ಲೂ ನಿಮ್ಮೆಲ್ರಿಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರ ಪರವಾಗಿ ನನಗೆ ಮೊಟ್ಟ ಮೊದಲು ನಿಮ್ಮೆಲ್ಲರೂ ನಾನು ಅಭಿನಂದಿಸ್ತೀನಿ ಅಂತಕ್ಕಂಥ ಮಾತನ್ನ ಹೇಳಿಕ್ಕೆ ಇಚ್ಛೆ ಪಡ್ತೀನಿ. ಹೌದು, ನಮ್ಗೆ ಬದುಕು ಕಟ್ಟಿಕೊಳ್ಳಿಕ್ಕೆ ಉದ್ಯೋಗ ಬೇಕು. ಆ ಉದ್ಯೋಗ ಈ ಭಾಗದ ನನ್ನೆಲ್ಲ ಜನತೆ ತಾವು ವ್ಯಾಪಾರದ ಮೂಲಕ ಜನಸಾಮಾನ್ಯರ ಬೇಕು ಬೇಡಿಕೆಗಳನ್ನ ತಾವೆಲ್ಲ ಈಡೇರಿಸುವಂತ ಒಂದು ಕಾರ್ಯವನ್ನ ತಾವು ಮಾಡ್ತಾ ಇದ್ದೀರಿ.
ಅಂಥ ಕಾರ್ಯದ ಜೊತೆಗೆ ಇವತ್ತು ತಾವೆಲ್ಲರೂ ತಾವೆಲ್ಲ ಏನು ಸಂಗ್ರಹ ಮಾಡಿಕೊಂಡು ತಾವೆಲ್ಲರೂ ಸೇವೆ ಅಂತಕ್ಕಂಥ ಭಾವನೆ ಇಟ್ಕೊಂಡು ತಾವೆಲ್ಲರೂ ಒಂದಿಷ್ಟು ಸೇರಿಕೊಂಡು ಏನು ಅನ್ನ ಸಂತರ್ಪಣೆ ನೀವು ಮಾಡ್ತಾ ಇದ್ರಲ್ಲ, ಇಲ್ಲಿ ನಮಗೇನ್ ಕಂಡು ಬರಾಕತ್ತಂದ್ರ ಈ ನಾವು ಈ ನಿಮ್ಮ ಪದಾರ್ಥರ ಕಮಿಟಿ ನಾವು ನೋಡಿದ್ರೆ ಎಲ್ಲ ಜನರು ತಾವದಿರಿ. ನಮ್ಮ ದೇಶ, ನಮ್ಮ ಸಂವಿಧಾನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸು ಅದೇ ಆಗಿತ್ತು. ನಮ್ದು ಜಾತ್ಯತೀತ ರಾಷ್ಟ್ರ, ಜಾತ್ಯತೀತ ರಾಷ್ಟ್ರದಲ್ಲಿ ನಾವೆಲ್ಲರೂ ಒಂದಾಗಿ ಹೋಗ್ಬೇಕಂತಕ್ಕಂಥದ್ದನ್ನ ತಾವು ಕಲ್ಲಯ್ಯಜ್ಜ ಯುವಕ ಮಂಡಳ ಕಟ್ಟಿರಲ್ಲ, ಅದೇ ಸಾಕ್ಷಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದೀನಿ. ರಾಜೇಶ್ ಸಾಹೇಬ್ ರೋಣ ಅಂತಕ್ಕಂಥನು, ರಾಮಣ್ಣ ಗುರ್ಜಾಲ್ಕರ್ ನೋಡ್ರಿ, ರಾಜೇಶ್ ಸಾಹೇಬ್ ಬೇರೆ ಅಲ್ಲ, ರಾಮಣ್ಣ ಬೇರೆ ಅಲ್ಲ. ಎಷ್ಟು ಅರ್ಥ ಅದ ನೋಡ್ರಿ. ಮತ್ ನಾವು ತಿಳಿದು ನೋಡಿದ್ರೆ ಬಹಳ ಅರ್ಥದ ಮಾತಿಗೆ ಅದು ಮತ್ತೊಬ್ಬರ ಮತ್ತೆ ಮತ್ತೆ ನೋಡ್ರಿ ರಾಘವೇಂದ್ರ ಕೋಡೆ, ಆಮೇಲೆ ಚನ್ನಪ್ಪ ಸಂಗಮ, ಬುಡಲೆ ಸಾಬ್ ಅತ್ತಾರ್, ಒಬ್ಬರ ಇಬ್ರ, ರಾಜೇಶ್ ಸಾಬ್ ಸೈಯದರ, ರೇವಣಪ್ಪ ರಾಜೂರಿ, ಈರಣ್ಣ ತಿಪ್ಶೆಟ್ರ, ಗಣೇಶ್ ಪಾಟೀಲ್, ನಿಂಗಪ್ಪ ಮಾಗಡಿ, ಮಂಜುನಾಥ್ ಕಾಟ್ವಾ. ಕಾರ್ಯಕ್ರಮ ಸಣ್ಣದ ಅನ್ಸ್ಬೋದು, ಆದ್ರೆ ಇದನ್ನ ನಾವು ಅದನ್ನ ಅರ್ಥೈಸ್ಕೊಂಡ್ರೆ ಬಹಳ ದೊಡ್ಡದಾಗಿರ್ತಕ್ಕಂಥ ಸಂದೇಶವನ್ನ ಈ ವೇದಿಕೆ ಮೂಲಕ ತಾವೆಲ್ಲ ಕೊಡ ಮಾಡಲಿಕ್ಕೆ ಪ್ರಯತ್ನ ಮಾಡಿದಿರಿ. ಇದಕ್ಕೆಲ್ಲ ಪುಟ ಬಿಟ್ಟಂಗ ನಿಮ್ಮೆಲ್ಲರೂ ಒಂದು ಕಡೆ ಹಿಡಿದಿಟ್ಟು ಪರೋಕ್ಷವಾಗಿ ಸೌಹಾರ್ದತೆ ಭಾವನೆಯನ್ನ ಮೂಡಿಸುವತ್ತ ದಾಪುಗಾಲು ಹಾಕ್ತಾ ಇರ್ತಕ್ಕಂಥ ಯುವ ನಾಯಕ, ಭವಿಷ್ಯದಲ್ಲಿ ಒಳ್ಳೆಯ ಭವಿಷ್ಯತ್ತನ್ನು ಹೊಂದಿರತಕ್ಕಂಥ ನಮ್ಮ ಭಾಷಾ ಸಾಬ್ ಮಲಸಮುದ್ರ ಬಗ್ಗೆ ನಾವೆಷ್ಟು ಮಾತಾಡೋ ಕೂಡ ಕಡಿಮೆ ಅಂತಕ್ಕಂಥ ಮಾತನ್ನ ಹೇಳಕ್ಕೆ ಇಷ್ಟಪಡ್ತಾ, ಇನ್ನೊಂದು ತಮ್ಮ ಹೃದಯ ವೈಶಾಲ್ಯತೆ ನಾವು ಮೆಚ್ಚಬೇಕ್ರಿ. ಸನ್ಮಾನ್ಯ ಪಾಟೀಲ್ ಸಾಹೇಬರು ಅಧಿಕಾರಿಗಳು ಇಲ್ಲಿದ್ದಾರೆ, ಪೊಲೀಸ್ ಅಧಿಕಾರಿಗಳಿದ್ದಾರೆ, ಮೇಡಮ್ ಅವರು ಕೂಡ ಇದ್ದಾರೆ. ಅವರ ಸಮ್ಮುಖದಲ್ಲೂ ಕೂಡ ಅವರ ಜೊತೆಗೆ ಕೆಲಸ ಮಾಡ್ತಾ ಇರ್ತಕ್ಕಂಥ ಏನ್ ಇವತ್ತು ನಾಲ್ಕು ಜನರಿಗೆ ಅವರು ಸನ್ಮಾನ ಮಾಡಿದ್ರಿ. ಮುಖ್ಯಮಂತ್ರಿ ಪದಕ ಅವ್ರಿಗೆ ಬಂದದ, ಆದ್ರೆ ದ್ಯೋತಕವಾಗಿ ತಾವು ಸನ್ಮಾನ ಮಾಡ್ತಾರೆ. ಪೂಜ್ಯ ಕಲ್ಲಯ್ಯಜ್ಜನವರು ಇನ್ನೂ ಅವ್ರಿಗೆ ಶಕ್ತಿ ಕೊಡ್ಲಿ, ಅವ್ರು ಇನ್ನೂ ಸಮಾಜಮುಖಿಯಾಗಿ ಕರ್ತವ್ಯದಲ್ಲಿ ದಕ್ಷತೆಯನ್ನು ತೋರಿಸುವ ತಾವೆಲ್ಲರೂ ಅವ್ರು ಇನ್ನೂ ಮುಂದುವರಲಿ ಆಗಿರ್ತಕ್ಕಂಥ ಮಾತನ್ನು ಹೇಳೋದ್ರೊಂದಿಗೆ ತಮ್ಮೆಲ್ಲರಿಗೂ ವಂದಿಸಿ ಪೂಜ್ಯ ಕಲ್ಯಾಣದ ಬಗ್ಗೆ ಎಷ್ಟು ಮಾತಾಡ್ಕೊಡ್ ಕಡಿಮೆ ರೀ. ಬಹುಶಃ ಪಾಟೀಲ್ ಸಾಹೇಬ್ರಿಗೆ ನೆನಪಿಸ್ತೇನೆ, ಅವರು ಲಿಂಗೈಕ್ಯರಾದಾಗ ಸಾಹೇಬ್ರ ಗದಗದಲ್ಲಿ ಹದಿನೈದು ವರ್ಷದಿಂದ ನಾವು ಹೋದ್ರ. ಅವರು ಲಿಂಗೈಕ್ಯರಾದಾಗ ಗದಗ ಗದಗ ಬೆಟಗೇರಿನ ಕಣ್ಣೀರು ಹಾಕಿತ್ರಿ. ಗದಗ ಗದಗ ಬೆಟಗೇರಿನ ಪೂರ್ಣ ಎಲ್ಲಿ ನೋಡಿದಲ್ಲಿ ಗಲ್ಲಿ ಗಲ್ಲಿಗಳಲ್ಲಿ ಅವರ ಫೋಟೋ ಇಟ್ಟು, ಮನೆಗಳ ಮುಂದೆ ಫೋಟೋ ಇಟ್ಟು ಎಲ್ಲರೂ ದೀಪ ಹಚ್ಚಿ ಪೂಜೆ ಮಾಡ್ತಾ ಇದ್ರು. ಬೆಳತನಕ ಜಾಗರಣೆ ಮಾಡಿದ್ರು. ದಾರಿ ಹೋಗೋರಿಗೆ ಬರೋರಿಗೆ ಅವರು ಶರಬತ್ ಕೊಡೋದು, ಮಜ್ಜಿಗೆ ಕೊಡೋದು, ಅನ್ನವನ್ನು ಕೊಡೋದು. ನೆನೆಸ್ಕೊಂಡ್ಬಿಟ್ರೆ ಭಯಾನಕ ಅನಿಸ್ತದ್ರಿ.
ರಾಜರು ತೀರ್ಕೊಂಡ್ರೆ, ಚಕ್ರವರ್ತಿಗಳು ತೀರ್ಕೊಂಡ್ರೆ ಸಾಹೇಬ್ರೆ ಆ ತರ ಮಾಡ್ತಿದ್ರಂತ ಮಾಡ್ಕೊಂತಿದ್ವಿ. ಆದ್ರೆ ಪೂಜ್ಯ ಕಲ್ಲಯ್ಯಜ್ಜನ ಲಿಂಗೈಕ್ಯರಾದಾಗ ಅವ್ರು ಏನು ಕೊಟ್ಟಾರ್ರಿ? ಸಾರಿ, ಪುಟ್ಟಯ್ಯಜ್ಜನವರು ಅವ್ರು ಏನು ಕೊಟ್ಟಾರ ಹೇಳ್ರಿ? ಪುಟ್ಟಯ್ಯಜ್ಜನ ಏನು ಕೊಟ್ಟಾರ ಹೇಳ್ರಿ? ಅವರು ಅಂಧ ಅನಾಥ ಮಕ್ಕಳಿಗೆ ಅಕ್ಷರದ ಜೊತೆಗೆ ಅನ್ನವನ್ನು ನೀಡಿ, ಅಕ್ಷರದ ಜೊತೆಗೆ ಅನ್ನವನ್ನು ನೀಡಿ ಸಂಗೀತವನ್ನು ಕಲಿಸಿ ಈ ನಾಡಿನಾದ್ಯಂತ, ದೇಶಾದ್ಯಂತ, ಜಗತ್ತಿನಾದ್ಯಂತ ಅವರು ಬೆಳಗಲಿಕ್ಕೆ, ಕುರುಡರಾಗಿದ್ರು ಸಹಿತವಾಗಿ ಸಮಾಜದ ಕಣ್ಣು ತೆರಲಿಕ್ಕೆ ಅವರು ಹಾಕಿಕೊಟ್ಟಿರ್ತಕ್ಕಂಥ ಆ ಸಂಗೀತದ ಮೂಲಕ ಅವರು ಇಡೀ ಸಮಾಜಕ್ಕೆ ಬೆಳಕಾಗಿದ್ರು ಅಂತಕ್ಕಂಥದ್ದನ್ನ ನೆನೆಸ್ಕೊಂಡ್ರೆ ನಮಗ ನಮಗೊಂಥರ ರೋಮಾಂಚನ ಆಗ್ತದ. ಅಂತ ಮಹಾತ್ಮ, ಅಂತ ಪೂಜನೀಯ ದಾರ್ಶನಿಕ ತೀರ್ಕೊಂಡಾಗ ಜಾತ್ಯತೀತವಾಗಿ ಎಲ್ಲರೂ ಜಾತಿಯನ್ನು ಮರೆತು ಎಲ್ಲಾ ವರ್ಗದ ಜನರು ಅವರ ಅವತ್ತಿನ ಆ ದಿನವನ್ನ, ಅಂತ್ಯಕ್ರಿಯೆ ಆಗಿರ್ತಕ್ಕಂಥ ದಿನವನ್ನ ಎಲ್ಲರೂ ಬಹಳಷ್ಟು ಭಕ್ತಿ ಭಾವದಿಂದ ಆಚರಣೆ ಮಾಡಿದ್ರು. ಅವತ್ತಿನ ಕಾಲದಲ್ಲಿ ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳು ಬಂದಿದ್ರು. ಸುತ್ತಮುತ್ತಲ ಜಿಲ್ಲೆಯಿಂದ ಇಡೀ ಉತ್ತರ ಕರ್ನಾಟಕ ಬಂದಿತ್ತು. ಗದಗದಲ್ಲಿ ಜನಸಾಗರ. ಸಾಹೇಬ್ರ, ನಿಮ್ಗೆ ನೆನಪಿಸ್ತೀನಿ, ಸ್ವಯಂ ಪ್ರೇರಣೆಯಿಂದ ಇಡೀ ಮಾರ್ಕೆಟ್ ಬಂದಾಗಿತ್ತು. ಇಡೀ ಗದಗ ಪೇಟೆಗೆ ಸ್ತಬ್ಧ. ಯಾರು ಒತ್ತಾಯ ಮಾಡಿದ್ದಿಲ್ರಿ, ಯಾರು ಒತ್ತಾಯ ಮಾಡಿದ್ದಿಲ್ಲ. ಎಲ್ಲರೂ ತಮ್ಮ ಸ್ವಯಂ ಪ್ರೇರಣೆ ಅಂಗಡಿ ಬಂದ್ ಮಾಡ್ಕೊಂಡು ಎಲ್ಲರೂ ಕಣ್ಣೀರ್ ಹಾಕುವಂತ ಪೂಜ್ಯರ ಅಂತಿಮ ದರ್ಶನ ಭಾಗಿಯಾಗಿದ್ರು. ನನಗೆ ನೆನಪದ, ಆ ಬ್ರಿಡ್ಜ್ ಇಡೀ ಗದಗ ಪೇಟೆಗೆ ಸುತ್ತ ಆತು. ಬ್ರಿಡ್ಜಿನ ಮೂಲಕ ಹಾದು ಹೋಗುವಾಗ, ಅಂಡ್ರಿ ಬ್ರಿಡ್ಜ್ ಮೂಲಕ ಹಾದು ಹೋಗುವಾಗ ಎರಡೂ ಇಕ್ಕೆಲೆಗಳಲ್ಲಿ ಜನ ಮೇಲಿಂದ ನಾಗರಿಕ ಪ್ರಶ್ನೆ ಅಥವಾ ನವೋದಯ ಪ್ರಶ್ನೆ ಫೋಟೋ ತೆಗೆದು ಪತ್ರಿಕೆ ಹಾಕಿದ್ರು. ಜನರು ಹೆಂಗ್ ಕಾಣ್ತಿದ್ರು ಅಂದ್ರೆ ಸಾಹೇಬ್ರೆ, ಆ ಎರಡೂ ಇಕ್ಕೆಲೆಗಳಲ್ಲಿ ಆಮೇಲೆ ರೈಲ್ವೆ ಟ್ರ್ಯಾಕಿನ ಮೇಲೆ ಜನರು ಮಲ್ಲಿಗೆ ಹೂ ಚೆಲ್ಲಾರೇನಪ್ಪ ಅನ್ನೋಷ್ಟು ಮಟ್ಟಿಗೆ ಜನಸಾಗರ. ಸುಮಾರು ಅಲ್ಲೇ ಒಂದು ನಾಲ್ಕೈದು ಲಕ್ಷ ಇತ್ತಿನ ಜನ ಅಂತ ಅನ್ಸುತ್ತ. ಒಬ್ರಿಗೊಬ್ರು ನಡೆಯಕ್ ದಾರಿ ಇಲ್ಲ. ಎಂತ ವೈಭವ ರೀ, ಎಷ್ಟು ಜನರಿಗೆ ಅವ್ರು ಬೇಕಾಗಿದ್ರು ಅಂತಕ್ಕಂಥದ್ದು. ಇದು ಬಹುಶಃ ನಾ ಭೂತ ನಾ ಭವಿಷ್ಯತ್ ಅನ್ನುವಂಗ ಅಷ್ಟು ಜನ ಸೇರಿರ್ತಕ್ಕಂಥ ಆ ಪೂಜರ ಬಗ್ಗೆ ನಾವ್ ಎಷ್ಟು ಮಾತಾಡ್ಕೊಳ್ಳೋ ಕಡಿಮೆ ಅಂತ. ಅಂದ್ರೆ ಮಗ ಅದಾನ, ಅವ್ನ ಜಾತಿ ನೋಡುದಿಲ್ಲ, ಎಲ್ಲರನ್ನು ಕರ್ಕೊಂಡು ವಿದ್ಯಾದಾನ ಮಾಡ್ತಾರ, ಅನ್ನದಾನ ಮಾಡ್ತಾರ, ಬೆಳೆಸ್ತಾರ. ಅಂತ ಪೂಜ್ಯ ಕಲ್ಲಯ್ಯಜ್ಜನ ಏನು ಪುಟ್ಟಜ್ಜನ ನೆನೆಸುವಂತ ಏನ್ ಇವತ್ತು ಸ್ಮರಣೀಯ ದಿನ ತಾವು ಮಾಡ್ತಾ ಇದ್ರಲ್ಲ, ನಿಜವಾಗ್ಲೂ ಈ ಭಾಗದ ನೀವೆಲ್ಲರೂ ಅದೃಷ್ಟವಂತರು, ನೀವೆಲ್ಲರೂ ಅದೃಷ್ಟವಂತರ ಮಾ ಅಂತಕ್ಕಂಥ ಮಾತನ್ನ ಹೇಳ್ತಾ ಹಿರಿಯರಾಗಿರ್ತಕ್ಕಂಥ ನಮ್ಮ ಬಾಬರ್ಚಿ ನಾವೆಲ್ಲ ನೋಡಕತ್ತೆ ಐವತ್ತು ವರ್ಷ ಆಯ್ತು. ಯಾವಾಗಲೂ ಸಮಾಜಮುಖಿಯಾಗಿ ಕೆಲಸ ಮಾಡ್ಕೊಂತ ಬಂದಿರೋರು ಅವರಾಗಿರ್ಬೋದು, ಅವ್ರ ಮಕ್ಕಳಾಗಿರ್ಬೋದು, ಈ ಭಾಗದ ಈ ಪರಿಸರದಲ್ಲಿ ಅವರು ಬೆಳೆದು ಬಂದಿರ್ತಕ್ಕಂಥವ್ರು. ಹಾಗೇನೆ ಇವತ್ತು ನಮ್ಮ ಭಾಷಾ ಸಮಾಧಿಯಾಗಿ, ನಮ್ಮ ಫಾರೂಕ್ ಹುಬ್ಬಳ್ಳಿಯರಾದಿಯಾಗಿ, ನಮ್ಮ ಪವಾರಾದಿಯಾಗಿ, ಒಬ್ಬರ ಇಬ್ಬರ ನಮ್ಮ ಸುಖಸಾಗರದ ಮಾಲೀಕರಾದಿಯಾಗಿ, ನಮ್ಮ ಮೇರ್ವಾಡ ಸಾಕೋರು ಎಲ್ಲರೂ ತಾವಿಲ್ಲದಿರಿ. ನಿಜವಾಗ್ಲೂ ಹೆಮ್ಮೆ ಪಡುವಂತವ್ರು. ಮತ್ತೆ ನಮ್ಮ ದಲಿತ ನೌಕರರು ಅಂತ ಅಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ಚಂದ್ರ ಮೇಲೆ ಕೂಡ ಆಶೆ ನಡೆಸ್ತಿರ್ಬೋದು, ಏನಪ್ಪ ವ್ಯಾಪಾರಸ್ಥರು ಒತ್ತಡದಾಗ ಅದಾರ, ಈ ಅನ್ನ ಸಂತರ್ಪಣೆ ಮಾಡ್ತಾ ಇದ್ರಲ್ಲ ಮಾರಾಯ ಅಂತ ಬರೀ ಸ್ವಾರ್ಥಿಗಳು ತುಂಬಿರ್ತಕ್ಕಂಥ ಇಂಥ ಜನರಲ್ಲಿ ಈ ರೀತಿ ಮಾಡ್ತಾರೆ ಅಂದ್ರೆ ಇದು ಇನ್ನೊಬ್ರಿಗೆ ಮಾದರಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಬರಲಿ ದಿನಮಾನದಲ್ಲಿ ಇನ್ನೂ ತಮ್ಮ ವ್ಯಾಪಾರ ವೃದ್ಧಿ ಆಗ್ಲಿ, ಜನ ಸೇವೆಗೆ ನೀವೆಲ್ಲ ಅಣಿ ಆಗ್ಲಿ ಹಾಗಂತಕ್ಕಂಥ ಮಾತನ್ನು ಹೇಳಿ ಪೂಜ್ಯ ಅಜ್ಜರ ಆಶೀರ್ವಾದ ನಮ್ಮ ನಿಮ್ಮೆಲ್ಲ ಮೇಲೆ ಸದಾ ಇರ್ಲಿ ಅಂತಕ್ಕಂಥ ಮಾತನ್ನ ಹೇಳಿ ನನಗೂ ಇವ ಏನೋ ಒಂಥರ ಖುಷಿ ಅಂತ ಪೂಜ್ಯರ ಒಂದು ಇಂಥ ಪುಣ್ಯದ ಕಾರ್ಯಕ್ರಮದಲ್ಲಿ ನಮ್ಮನ್ನು ಕೂಡ ಭಾಗಿಯಾಕೆ ಅನುಕೂಲ ಮಾಡಿಕೊಟ್ಟಿರ್ತಕ್ಕಂಥ ಭಾಷಾ ಸ್ವಾಮಿ ಬಗ್ಗೆ ಎಷ್ಟು ಹೇಳಿದ್ರು ಕೂಡ ಕಡಿಮೆ ಅಂತಕ್ಕಂಥ ಮಾತನ್ನು ಹೇಳಿ ಮತ್ತೆ ನಮ್ಮ.
ಅವರ ಭಾವಚಿತ್ರದ ಮೆರವಣಿಗೆ ನಡೆದಿದೆ, ನಿಮಗೂ ಗೊತ್ತಿದೆ. ಆ ಮೆರವಣಿಗೆ ಬಂದೋಬಸ್ತು ಮತ್ತೆ ಜಾತ್ರೆ ಬಂದೋಬಸ್ತು, ಅನ್ನ ಸಂತರ್ಪಣೆದು ಇದ್ರೂ ಕೂಡ ಈ ಒಂದು ಪುಣ್ಯದ ಕಾರ್ಯದಲ್ಲಿ ಒಂದು ಕ್ಷಣ ಆದ್ರೂ ನಾನು ಭಾಗಿಯಾಗಿ ಹೋಗ್ಬೇಕು ಅನ್ನುವಂಥ ವಿಚಾರದಿಂದ ಇಲ್ಲಿ ಬಂದಿದೆ. ಯಾಕಂದ್ರೆ ಸರ್ ಹೇಳ್ದಂಗೆ ಈ ವೇದಿಕೆ ಮೇಲೆ ಅವರೆಲ್ಲರೂ ಎಲ್ಲರೂ ಇದ್ದೀರಿ, ಎಲ್ಲರೂ ವಿಶೇಷವಾಗಿ ಪಂಡಿತ್ ಪುಟ್ಟರಾಜ ಅಜ್ಜನವರ ವಿಚಾರ ಬಂದಾಗ ಯಾರೂ ಕೂಡ ಚಕಾರ ಶಬ್ದಗಳನ್ನ ಎತ್ತದೆ, ಚಕಾರ ಶಬ್ದಗಳನ್ನ ಎತ್ತದೆ. ಯಾಕಂದ್ರೆ ಅಷ್ಟೊಂದು ಅದ್ಭುತವಾದ ವ್ಯಕ್ತಿತ್ವವನ್ನ ಪುಟ್ಟಯ್ಯಜ್ಜನವರು ಹೊಂದಿದ್ರು ಅನ್ನೋದಕ್ಕೆ ಈಗ ಸರ್ ಹೇಳಿದಂತ ಉದಾಹರಣೆಗಳೇ. ಜನ ಅವರು ಲಿಂಗೈಕ್ಯರಾದಾಗ ಸೇರಿದಂತ ಜನ ಜನಸ್ತೋಮ ಯಾವ ರೀತಿ ಕಾಣ್ತಿತ್ತು ಅನ್ನೋದು ಒಂದು ಕಲ್ಪನೆಯನ್ನ ಸರ್ ಈಗ ನಮ್ಮ ಮುಂದೆ ವಿವರಣೆ ಮಾಡಿದ್ರು. ಅದು ಸುಮ್ಮನೆ ಅಲ್ರಿ, ಸುಮ್ಮನೆ ಯಾರಿಗಾರು ಬರುದಿಲ್ಲ, ಕರೆದ್ರೂ ಬರುದಿಲ್ಲ. ಸ್ವಯಂ ಪ್ರೇರಣೆಯಿಂದ ಆ ರೀತಿ ಬರ್ಬೇಕಾದ ವ್ಯಕ್ತಿತ್ವ ಹೇಗಿರ್ಬೇಕು ಅನ್ನೋದು ಕಲ್ಪನೆ ನಾವು ಮಾಡ್ಕೋಬೇಕಾಗ್ತದೆ. ಅಂತ ಒಂದು ಪುಣ್ಯಾತ್ಮನ ಸ್ಮರಣೋತ್ಸವದ ಅಂಗವಾಗಿ ಇವತ್ತು ನಾವು ನೀವೆಲ್ಲರೂ ಇಲ್ಲಿ ಸೇರಿದೀವಿ. ಎಷ್ಟೇ ನನಗೆ ಬಂದೋಬಸ್ತ್ ಕರ್ತವ್ಯ ಇದ್ರೂ ಕೂಡ ತಮ್ಮೊಂದಿಗೆ ಎರಡು ಕ್ಷಣ ಕಳೆದು ಹೋಗ್ಬೇಕಂತ ಬಂದಿದ್ದೀನಿ. ಜಾಸ್ತಿ ಏನು ಮಾತಾಡೋದಿಲ್ಲ, ಬಟ್ ಇಲಾಖೆಗೆ ಒಂದು ಗೌರವ ತಾವಿದ್ದೀರಿ. ನಾ ಬಂದು ಎರಡು ವರ್ಷಗಳಿಂದ ನೋಡ್ತಾ ಇದ್ದೀನಿ, ಪೊಲೀಸ್ ಇಲಾಖೆಯೊಂದಿಗೆ ಎಲ್ಲ ಹಿರಿಯರು ಬಹಳಷ್ಟು ಅನ್ಯೋನ್ಯವಾದ ಸಂಬಂಧವನ್ನು, ಇನ್ಕ್ಲೂಡಿಂಗ್ ನಮ್ಮ ಭಾಷಾ ಸಾಬರಾಗ್ಲಿ, ಅಕ್ಬರ್ ಸಾಬ್ ಭಗವತಿ ಅವರು, ನಮ್ದು ಯಾವುದೇ ಒಂದು ಸಣ್ಣ ಪೀಸ್ ಕಮಿಟಿ ಮೀಟಿಂಗ್ ಕರೆದ್ರು ಕೂಡ ಬಳ್ಳಾರಿ ಸರ್, ಮೇರ್ವಾಡೆ ಅವರು, ಎಲ್ಲ ಹಿರಿಯರು ಏನು ನಮ್ಮ ಇಲಾಖೆಯ ಫಂಕ್ಷನ್ ಯಾವುದೇ ಇದ್ರೂ ಕೂಡ ಬಂದು ತಮ್ಮ ಎರಡು ಮಾತುಗಳನ್ನ ಆಡಿ ಇಲಾಖೆಗೆ ಹಿತನುಡಿಗಳನ್ನ ಹೇಳಿ ನಮಗೆ ಸಹಕಾರವನ್ನ ಸೂಚಿಸಿ ಹೋಗ್ತಾರೆ. ಅದಕ್ಕೆ ಇವತ್ತು ಕೂಡ ನಮ್ಮ ಭಾಷಾ ಅವರು ಮನೆಯವ್ರು ಬಂದಾಗ ಹಬೀಬ್ ಅವರು, ಆಮೇಲೆ ಎಲ್ಲರೂ ಬಂದು ಈ ಕಮಿಟಿ ಅವರು, ಕಲೆ ಯುವಕ ಮಂಡಳ ಕಮಿಟಿ ಅವರು ಬಂದು ನಮ್ಗೆ ಕೇಳಿದ್ರು, ರಾಮಣ್ಣವ್ರು ಇಟ್ಕೊಂಡು, ಸರ್ ಒಂದು ತಮಗೂ ಒಂದು ಸಣ್ಣ ಸನ್ಮಾನ ಮಾಡ್ತೀವಿ ಅಂತ. ಸನ್ಮಾನ ದೊಡ್ಡದು, ಅವ್ರು ಎಷ್ಟು ಅಂತದ್ದಾರು ಮಾಡ್ಲಿ, ಬಟ್ ಈ ಕಾರ್ಯಕ್ರಮದಲ್ಲಿ, ಆ ಪುಣ್ಯಾತ್ಮನ ಕಾರ್ಯಕ್ರಮದಲ್ಲಿ ನಾವು ಬಂದು ಭಾಗಿಯಾಗುವುದು ನಮ್ದೊಂದು ಪುಣ್ಯ ಅಂತ ತಿಳ್ಕೊಂಡು ನಾನು ಇವತ್ತಿನ ದಿವಸ ಇಲ್ಲಿ ಬಂದಿದ್ದೀನಿ. ತಾವೆಲ್ಲ ಇಲಾಖೆ ಮೇಲೆ ಬಹಳಷ್ಟು ಗೌರವ ಇಟ್ಕೊಂಡಿದ್ದೀರಿ. ಯಾಕಂದ್ರೆ ನಮ್ಮನ್ನು ಸನ್ಮಾನ ಮಾಡೋದ್ರೊಂದಿಗೆ ನಮ್ಮ ಇಲಾಖೆಯಲ್ಲಿ ನನ್ನೊಂದಿಗೆ ಕೆಲಸ ಮಾಡ್ತಕ್ಕಂಥ ನಾಲ್ಕು ಜನರಿಗೆ ಮಾನ್ಯ ಮುಖ್ಯಮಂತ್ರಿಗಳ ಪದಕ ದೊರೆತಿದೆ. ಮಾನ್ಯ ಮುಖ್ಯಮಂತ್ರಿಗಳ ಪದಕ ಅಂದ್ರೆ ಇವರ ಒಂದು ಕೌಶಲ್ಯವನ್ನು ಗುರುತಿಸಿ ಮುಖ್ಯಮಂತ್ರಿಗಳ ಪದಕ ಕೊಟ್ಟಿದ್ದನ್ನು ತಾವು ಕೂಡ ಗುರುತಿಸಿ ಒಂದು ಸನ್ಮಾನ ಮಾಡಿ ಇಲಾಖೆಯ ಮೇಲೆ ಗೌರವವನ್ನು ತೋರಿದಿರಿ. ಅಲ್ಲದೆ ನಮ್ಮ ಜವಾಬ್ದಾರಿ ಕೂಡ ನೀವು ಹೆಚ್ಚು ಮಾಡಿದ್ರಿ. ನೀವು ಸನ್ಮಾನ ಮಾಡೋದ್ರಿಂದ ನಮ್ಮ ಜವಾಬ್ದಾರಿ ಹೆಚ್ಚಾಗಿದೆ. ನಮ್ಮ ಗದಗ ಬೆಟಗೇರಿ ಶಾಂತ ರೀತಿಯಿಂದ ಇರ್ಲಾಕೆ ಪೊಲೀಸ್ ಇಲಾಖೆ ಸದಾ ಇಪ್ಪತ್ನಾಲ್ಕು ತಾಸು ನಿಮ್ ಜೊತೆ ಇರ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಮೇರವಾಡಿ ಅವರ ಚಾಲನೆ ಕೊಡಕ್ ತಾವು ಒಬ್ರು ಹೋಗ್ರಿ ಅಲ್ಲಿ. ನಮ್ಮ ಕಮಿಟಿ ಸದಸ್ಯರು ದಯವಿಟ್ಟು ಮೇರವಾಡಿ ಅವರು.
ಚಾಚಾ हाँ देख रहे चाचा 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 देख। हाँ।
ಬರ್ರಿ, ನಡವು ನಿನಗೆ ಬರ್ರಿ.